ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಕಸ್ಮಿಕಸ್ವಾಗತವಿಸ್ಮಿತೇನ ತೇನೋತ್ಥಿತೇನಾಶು ಕೃತಪ್ರಣಾಮಃ ಸ್ಮೇರಾನನೇಂದುಃ ಸತಮಿತ್ಯವಾದಿ ಧಾರಾಧರೋದರಗಭೀರಕಂಠಃ. ವತ್ಸತ್ವಯಾ ತೇ ಚ ವಧೂಮತಲ್ಲ ಯಾ ವಿಧೂಯ ಮಾಯಾಂ ವಿಧಿವಚ್ಚಿರಾಯ ಸದ್ಭಕ್ತಿಭಾವೇನ ಸಮಾರ್ಚಿತತ್ವಾ ಸಂತುಷ್ಟಚಿತ್ತೋऽಸ್ಮಿ ಸದಾಶ್ರಯೋऽಹಂ. ಪ್ರಸಾದತೋ ಮೇ ಪರಮೇಷ್ಠಿಪೂರ್ವೈರಪ್ಯರ್ಥನೀಯಾದತಿಮಾತ್ರತೇಜಃ ಭವಿಷ್ಯತಿ ದ್ರಾಗ್ಭಜನೀಯಮಾರ್ಯೇಃ ಆನಂದತೆ ನಂದನರತ್ನಮೇಕಂ. ಸ ಬಾಲ್ಯ ಏವಾಖಿಲವೇದಶಾಸ್ತ್ರ ಪಯೋಧಿಪಾರೀಣತಯಾತಿಭಾಸ್ವನ್. ಕರ್ತಾ ಮಹೀಭೃಚ್ಚಿರಸಾಂಘ್ರಿರದ್ವೈತವಿದ್ಯಾತಮಾಸ ತಮಸಾಂ ನಿರಾಸಂ ವಿಧೂಯ ದುರ್ವಾಧಿಗಣಾನ್ ಸ ಧೀಮಾನ್ ವಿಧಾಯ ಲೋಕಾನತಿವೀತತಾಪಾನ್. ಜ್ಯೋತ್ಸ್ನಾವಧಾತೈಃ ಸುರಭೀಕರಿಷ್ಯತ್ಯಾಶಾಂತರಾಣ್ಯಾತ್ಮಯಶಃಪ್ರಸೂನೈಃ क्रमेण गार्हस्थ्यकृतोपरामः ततः स मय्येव निवेशितात्मा तुरीयमेत्याश्रममत्युदारं सम्पत्सते लोकगुरुर्गरीयान्. ತತ್ರಾಪಿ ವೈರಾಗ್ಯಮನನ್ಯಕಾರ್ಯಮಯೋಧಿಗತ್ಯೋರ್ಜಿತಮೂರ್ವರಾಯಾಂ ಮದೀಯಮೇನ ಮೇವಾರ್ಜಯಿತಾ ಪ್ರಸಾದಂ ವಿಚಿತ್ರಚಾರಿತ್ರಪವಿತ್ರಿನಾಶಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೂ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಕಾವ್ಯದ ಪ್ರಥಮ ಸರ್ಗದ ನಲವತ್ತೊಂದರಿಂದ ನಲವತ್ತೇಳನೆಯ ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಅನಿರೀಕ್ಷಿತವಾಗಿ ದರ್ಶನ ಕೊಟ್ಟ ಶ್ರೀ ನರಸಿಂಹದೇವರಿಗೆ ಆನಂದಾಚಾರ್ಯರು ಆಶ್ಚರ್ಯಚಕಿತರಾಗಿ ನಮಸ್ಕಾರ ಮಾಡಿದರು. ಆಗ ಮಂದಹಾಸಯುಕ್ತನಾದ ನರಸಿಂಹದೇವರು ಮೇಘನಾದವನ್ನು ಮೀರಿಸುವ ಗಂಭೀರ ಧ್ವನಿಯಿಂದ ಆನಂದಾಚಾರ್ಯರನ್ನು ಕುರಿತು ಈ ರೀತಿ ನುಡಿದನು. ಹೇ ವತ್ಸ, ಪತ್ನಿ ಸಮೇತನಾಗಿ ಮೋಹವನ್ನು ಬಿಟ್ಟು ನಿರ್ಮಲ ಭಕ್ತಿಯಿಂದ ಶಾಸ್ತ್ರೋಕ್ತ ರೀತಿಯಿಂದ ಬಹುಕಾಲದವರೆಗೆ ನನ್ನನ್ನು ಚೆನ್ನಾಗಿ ಅರ್ಚಿಸಿದರ ಫಲವಾಗಿ ಸಜ್ಜನರಿಗೆ ಆಶ್ರಯನಾದ ನಾನು ಸಂತುಷ್ಟನಾಗಿದ್ದೇನೆ. ಬ್ರಹ್ಮಾದಿಗಳಿಂದಲೂ ಪ್ರಾರ್ಥಿತನಾದ ನನ್ನ ಅನುಗ್ರಹದಿಂದ ಮಹಾ ತೇಜಸ್ವಿಯೂ ಎಲ್ಲ ಹಿರಿಯರಿಂದ ಆದರಿಸಲ್ಪಡುವವನೂ ಆದ ಒಬ್ಬ ಪುತ್ರ ರತ್ನನನ್ನು ನೀನು ನೀವು ಹೊಂದಿರುವಿರಿ. ಅವನು ಬಾಲ್ಯದಲ್ಲಿಯೇ ಎಲ್ಲ ವೇದಶಾಸ್ತ್ರಗಳಲ್ಲಿ ಪಾರಂಗತನಾಗಿ ವಿರಾಜಿಸುತ್ತಾ ರಾಜರಿಂದ ಸನ್ಮಾನಿಸಲ್ಪಡುವವನಾಗಿ ಅದ್ವೈತ ವಿದ್ಯೆ ಎಂಬ ಅಜ್ಞಾನದ ಕತ್ತಲೆಯನ್ನು ನಾಶ ಮಾಡುವನು.
ತೀಕ್ಷ್ಣ ಬುದ್ಧಿಯುಳ್ಳ ಈ ಬಾಲಕನು ದುರ್ವಾದಿಗಳು ಪ್ರತಿಪಾದಿಸುವ ಜಗನ್ಮಿಥ್ಯಾದಿ ದುರ್ವಚನಗಳೆಂಬ ಮೇಘಗಳನ್ನು ಯುಕ್ತಿಗಳಿಂದ ಚದುರಿಸಿ ಜ್ಞಾನೋಪದೇಶದಿಂದ ಎಲ್ಲ ಸಜ್ಜನರನ್ನು ಅತ್ಯಂತ ತಾಪರಹಿತರನ್ನಾಗಿ ಮಾಡಿ ಬೆಳದಿಂಗಳಂತೆ ಶುಭ್ರವಾದ ನನ್ನ ಕೀರ್ತಿ ಎಂಬ ಕುಸುಮಗಳಿಂದ ಎಲ್ಲ ದಿಕ್ಕುಗಳನ್ನು ಪರಿಮಳಯುಕ್ತವನ್ನಾಗಿ ಮಾಡುತ್ತಾನೆ. ಆ ಬಾಲಕನು ನನ್ನಲ್ಲಿ ಭಕ್ತಿಯುಳ್ಳವನಾಗಿ ಕ್ರಮೇಣ ಗೃಹಸ್ಥಾಶ್ರಮದಲ್ಲಿ ವಿರಕ್ತನಾಗಿ ನನ್ನಲ್ಲಿಯೇ ಮನಸ್ಸಿಟ್ಟವನಾಗಿ ಉತ್ಕೃಷ್ಟವಾದ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಲೋಕದಲ್ಲಿ ಶ್ರೇಷ್ಠ ಗುರು ಆಗುವನು. ಶ್ರೇಷ್ಠನಾದ ಈ ಬಾಲಕನು ಸನ್ಯಾಸಾಶ್ರಮದಲ್ಲಿಯೂ ಕೂಡ ವಿಶಿಷ್ಟ ವೈರಾಗ್ಯ ಸಂಪನ್ನನಾಗಿ ಬೇರೆಯವರಿಂದ ರಚಿಸಲು ಅಶಕ್ಯವಾದ ಕೃತಿಗಳನ್ನು ರಚಿಸಿ ತನ್ನ ಮಹಾಮಹಿಮೋಪೇತ ಚರಿತ್ರೆಗಳಿಂದ ಜಗತ್ತನ್ನು ಪವಿತ್ರಗೊಳಿಸಿ ನನ್ನ ಅನುಗ್ರಹವನ್ನು ಹೊಂದುವನು ಎಂದು ಈ ರೀತಿಯಾಗಿ ನರಸಿಂಹದೇವರು ಹೇಳಿದ್ದಾರೆ ಎಂದು ನಲವತ್ತೇಳು ಶ್ಲೋಕಗಳವರೆಗೆ ಅದರ ಅರ್ಥವನ್ನು ನೋಡಿದೆವು. ಮುಂದಿನ ಭಾಗವನ್ನು ನಾಳೆ ನೋಡೋಣ. ಹರೇ ಶ್ರೀನಿವಾಸ.